ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ದಿನದ ಪ್ರಮುಖ ಸುದ್ದಿಗಳ ನಿಖರ ವರದಿ, ಯಾವುದೇ ಪಕ್ಷಪಾತವಿಲ್ಲದ ನೇರ ಮಾತು, ನಿಮ್ಮನ್ನ ದಾರಿ ತಪ್ಪಿಸದ ವಿಶ್ವಾಸಾರ್ಹ ವಿಶ್ಲೇಷಣೆ. ಇದುವೇ News18ನ ಪಂಚಾಯಿತಿ. ಯಥಾ ಪ್ರಕಾರ ನಾವೆಲ್ಲರೂ ಕೂಡ ಅಂದುಕೊಂಡಂತೆಯೇ ಆಗೋಗಿದೆ. ಒಂದು ಗಲಭೆ ಮುಗಿತಾ ಇದ್ದಂತೆಯೇ ಅಮಾಯಕರಿಗೆ ಶಿಕ್ಷೆ ಆಗಬಾರದು ಅನ್ನುವಂಥ ಕೂಗು ಶುರುವಾಗಿದೆ. ಕಲ್ಲು ಹೊಡೆದವರು, ಪೊಲೀಸರ ಮೇಲೆ ದಾಳಿ ನಡೆಸಿದವರು, ದಾಂಧಲೆ ಎಬ್ಬಿಸಿದವರನ್ನ ಬಂಧಿಸೋದಿಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಂತೆಯೇ ಅಮಾಯಕರನ್ನ ಮುಟ್ಟಬೇಡಿ ಅಂತ ಆಡಳಿತ ಪಕ್ಷದವರೇ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಅಮಾಯಕರ ಇವರು. ಮೈಸೂರಿನ ಉದಯಗಿರಿಯಲ್ಲಿ ಗಲಭೆ ನಡೆಸಿ ಪೊಲೀಸರ ಮೇಲೆ ಕಲ್ಲು ತೂರಿದ ಗುಳ್ಳೆನರಿಗಳ ಬೇಟೆ ಮುಂದುವರೆದಿದೆ. ನಿನ್ನೆ 8 ಜನ, ಇಂದು 5 ಜನ, ಒಟ್ಟು ಇದುವರೆಗೆ 13 ಜನರನ್ನ ಬಂಧಿಸಲಾಗಿದೆ. ಬಂಧಿಸಿದವರು ಸ್ಟೇಷನ್ ಒಳಗಡೆ ಸೇರ್ತಾ ಇದ್ದಂತೆಯೇ ಸ್ಟೇಷನ್ ಹೊರಗೆ ನಮ್ಮವರು ಅಮಾಯಕರು ಅಂತ ಅರೆಸ್ಟ್ ಆದವರ ಮನೆಯವರು ಬಂದು ಅಳೋದನ್ನು ಶುರು ಮಾಡಿದ್ದಾರೆ. ಈ ಗಲಭೆಗಳಲ್ಲಿ ಕಲ್ಲು ಹೊಡೆದವರನ್ನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಪೊಲೀಸರು ಹುಡುಕಿದ್ರೆ ಸಿಂಪಲ್ ಆಗಿ ಬಂದು ಅಮಾಯಕರು ಅಂತ ಹೇಳೋದಕ್ಕೆ ಆರೋಪಿಗಳ ಕುಟುಂಬದವರು ಅಳೋದಕ್ಕೆ ಶುರು ಮಾಡ್ತಾರೆ. ಕಲ್ಲು ಹೊಡೆಯೋದಕ್ಕೆ ಬರುವಾಗ ನಮಗೂ ಮನೆಯವರಿದ್ದಾರೆ ಅನ್ನೋದನ್ನು ಅವರು ತಮ್ಮ ತಲೆಯಲ್ಲಿ ಇಟ್ಕೊಂಡಿರ್ತಿದ್ರೆ ಬಹುಶಃ ಇಂದು ಆರೋಪಿಗಳಾಗಿ ಪೊಲೀಸ್ ಠಾಣೆಯಲ್ಲಿ ಕೂರುವಂತಹ ಪ್ರಮೇಯ ಉದ್ಭವ ಆಗ್ತಾನೇ ಇರಲಿಲ್ಲ. ಹೋಗಲಿ, ಆರೋಪಿಗಳು ಯಾವತ್ತೂ ನಾನು ತಪ್ಪು ಮಾಡಿದ್ದೇನೆ ಅನ್ನೋದಿಲ್ಲ. ನಮ್ಮ ನೆಲದ ಕಾನೂನಿನ ಪ್ರಕಾರ ಆರೋಪಿಗೂ ಕೂಡ ತನ್ನನ್ನು ತಾನು ಸಮರ್ಥಿಸಿಕೊಳ್ಳುವಂತಹ ಹಕ್ಕಿದೆ, ಅದು ಅವರ ಮನೆಯವ್ರಿಗೂ ಕೂಡ ಇದೆ ಅಂತ ನಾವು ಒಪ್ಕೊಳ್ಳೋಣ. ಆದರೆ ನಮ್ಮ ರಾಜಕಾರಣಿಗಳಿಗೆ ಬಾಯಿ ಬಿಟ್ಟರೆ ಸಂವಿಧಾನ ರಕ್ಷಣೆ ಸಂವಿಧಾನ ರಕ್ಷಣೆ ಅಂತ ಬೊಬ್ಬೆ ಹಾಕುವಂಥವ್ರು ಅದೇ ಸಂವಿಧಾನದ ಅಡಿಯಲ್ಲಿನೇ ಕೆಲಸ ಮಾಡುವಂತಹ ಪೊಲೀಸರ ಮೇಲೆ ದಾಳಿ ಆದರೆ ಅಮಾಯಕರನ್ನ ಬಂಧಿಸಬೇಡಿ, 100-200 ಜನರನ್ನೆಲ್ಲ ಬಂಧಿಸೋದಕ್ಕೆ ಹೋಗಿ ಅಮಾಯಕರನ್ನ ಒಳಗೆ ಹಾಕಬೇಡಿ ಅಂತ ಹೇಳೋದಕ್ಕೆ ಶುರು ಮಾಡ್ತಾರಲ್ಲ, ಇದೇ ಯಾವ ರೀತಿಯಾದಂತಹ ರಾಜಕಾರಣ ಎನ್ನುವ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಅದರ ಬಗ್ಗೆ ಒಂದು ವಿವರವಾದಂತಹ ವರದಿಯನ್ನು ನಿಮಗೆ ಇವತ್ತಿನ ಪಂಚಾಯತಿಯಲ್ಲಿ ನಾನು ಮೊದಲಿಗೆ ತೋರಿಸ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, 5 ವರ್ಷ ಸಿದ್ದು. ಸಿದ್ದರಾಮಯ್ಯನವರು ಸಂಕ್ರಾಂತಿ ನಂತರ ಸಿಎಂ ಸ್ಥಾನದಿಂದ ಕೆಳಗಿಳಿತಾರೆ, ಬಜೆಟ್ ಮಂಡಿಸೋದಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ ಅಂತೆಲ್ಲ ಹಲವರು ಭವಿಷ್ಯ ನುಡಿತಾ ಇದ್ರು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಇನ್ನು 6-6 ತಿಂಗಳು ನವೆಂಬರ್ ಕಳೀತಾ ಇದ್ದಂಗೆನೆ ಸಿದ್ದರಾಮಯ್ಯನವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತ ಭವಿಷ್ಯ ನುಡಿದಿದ್ರು. ಆದ್ರೆ ಈಗ ಸಿದ್ದರಾಮಯ್ಯನವರು 5 ವರ್ಷ ಪೂರ್ಣಗೊಳಿಸುವಂಥ ಕನಸು ಕಾಣ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲಿಸ್ತಾ ಇದ್ದಾರಂತೆ. ಅವರ ಅಕ್ಕಪಕ್ಕದಲ್ಲಿರುವಂಥ ಆಪ್ತ ಸಚಿವರು ಕೂಡ 5 ವರ್ಷ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಅಲ್ಲಿಗೆ ಕಾಂಗ್ರೆಸ್ ಪಾಳ್ಯದಲ್ಲಿ ಡಿ.ಕೆ. ಶಿವಕುಮಾರ್ ಕಂಡಿದ್ದಂತಹ ಕನಸು ಟುಸ್ಸಾಗುವ ಎಲ್ಲ ಲಕ್ಷಣ ತೋರ್ತಾ ಇದೆ.
ಅದರ ಬಗ್ಗೆ ಕೂಡ ನಾನು ಹೇಳ್ತೀನಿ, ಯಾರ್ಯಾರು ಏನೇನು ಅಭಿಪ್ರಾಯವನ್ನು ಹೊಂದಿದ್ದಾರೆ ಮತ್ತು ಯಾರ ಲೆಕ್ಕಾಚಾರ ಹೇಗೆ ಸಾಗಿದೆ ಅನ್ನೋದನ್ನು ಕೂಡ ನಿಮಗೆ ಇವತ್ತಿನ ಪಂಚಾಯಿತಿಯಲ್ಲಿ ನಾನು ವಿವರಿಸ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಅಮಾಯಕರ ಇವರು ಅನ್ನುವಂಥದ್ದು. ಯಾಕಂದರೆ ಪೊಲೀಸ್ ಠಾಣೆಗೆ ಕಲ್ಲು ತೂರಿದಂಥವ್ರು, ಪೊಲೀಸ್ ಠಾಣೆ ಮೇಲೆ ದಾಳಿ ನಡೆಸಿದಂಥವ್ರು, ಪೊಲೀಸ್ ಅಧಿಕಾರಿಗಳ ಕಾರ್ಗಳ ಮೇಲೆ ಕಲ್ಲು ಹೊಡೆದಂಥವ್ರು, ಇವ್ರನ್ನ ಅಮಾಯಕರು ಅಂತ ಹೇಳೋದಕ್ಕೆ ಸಾಧ್ಯನಾ? ಇವ್ರನ್ನ ಅಪ್ರಾಪ್ತರು ಅಂತ ತಿಳ್ಕೊಂಡು ಬಿಟ್ಟು ಕಳಿಸೋದಕ್ಕೆ ಸಾಧ್ಯನಾ? ಇಷ್ಟಕ್ಕೂ ಇದರಲ್ಲಿ ಅಪ್ರಾಪ್ತರು ಎಷ್ಟು ಮಂದಿ, ನಿಜವಾಗಿ ವಯಸ್ಕರಾಗಿರುವಂಥವ್ರು ಎಷ್ಟು ಮಂದಿ, ಯುವಕರು ಎಷ್ಟು ಜನ ಇದ್ದರು, ಈ ವರದಿಯನ್ನು ನಿಮ್ಗೆ ತೋರಿಸ್ತೀನಿ.
ಚಿಕ್ಕ ಚಿಕ್ಕ ಹುಡುಗರು 14, 15, 17, 18 ವರ್ಷದ ಹುಡುಗರು.
ಅಮಾಯಕರಿಗೆ ತೊಂದರೆ ಆಗ್ಕೂಡ್ದು.
ಇನ್ನೋಸೆಂಟ್ಗಳೆಲ್ಲ ಅರೆಸ್ಟ್ ಮಾಡೋದು, ಒಳಗಡೆ ಹಾಕೋದು, ಇದಕ್ಕೆ ಕೈ ಹಾಕಬೇಡಿ.
ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರದು.
ಗಲಭೆ ನಡೆಸಿದ ಧೂರ್ತರ ಬಂಧನವಾಗ್ತಿದ್ದಂತೆ ಮತ್ತೆ ಕೇಳಿಬಂದಿದೆ, ನಮ್ಮ ಜನಗಳು ಮಾಡಿಲ್ಲ, ಗಲಾಟೆ ಮಾಡಿದ್ದು ನಮ್ಮವರಲ್ಲ, ದಯವಿಟ್ಟು ಬಿಟ್ಟುಬಿಡಿ, ದಯವಿಟ್ಟು ಬಿಟ್ಬಿಡಿ ಎಂಬ ಕೂಗು ಶುರುವಾಗಿದೆ. ಬೆಂಗಳೂರಿನ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಾಟೆ ಆಯಿತು. ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಧ್ವಂಸ ಮಾಡಿದ್ರು, ಶಾಸಕರ ಮನೆಯನ್ನೇ ಸುಟ್ಟು ಹಾಕಿದ್ರು. ಆಗಲೂ ಕಲ್ಲು ತೂರಿದವರ ಪೋಷಕರು ನಮ್ಮ ಮಕ್ಕಳು ಅಮಾಯಕರು ಅಂದಿದ್ರು. ಮಧ್ಯರಾತ್ರಿ 1 ಗಂಟೆಗೆ ಕೊತ್ತಂಬರಿ ಸೊಪ್ಪು ತರೋಕೆ ಹೋಗಿದ್ದು ಅಂತ ಹೇಳಿದ್ದನ್ನು ಕರ್ನಾಟಕದ ಜನ ಮರೆತಿಲ್ಲ.
ರಾತ್ರಿ 1 ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ, ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ ಹಾಕೋದ್ಕೆ ಇರೋದು. ನಮ್ಮಣ್ಣ ಏನು ತಪ್ಪು ಮಾಡಿಲ್ಲ.
ಈಗ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆಗೆ ಕಲ್ಲು ತೂರಿದವರು ಅಮಾಯಕರಂತೆ. ಪೊಲೀಸ್ ಜೀಪಿನ ಮೇಲೆ, ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ, ಖಾಕಿ ತೊಟ್ಟವರನ್ನ ಕಲ್ಲಲ್ಲೇ ಹೊಡೆದು ಕೊಲೆಗೆ ಯತ್ನಿಸಿದವರು ಈಗ ಅಮಾಯಕರಂತೆ. ಮೈಸೂರಿನ ಉದಯಗಿರಿ ಪೊಲೀಸರು ಬಂಧಿಸಿರೋದು ಅಮಾಯಕರನ್ನಂತೆ. ಸಿಸಿಬಿ ಪೊಲೀಸರು, ಉದಯಗಿರಿ ಪೊಲೀಸರು ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಹುಡುಕಿ ಹುಡುಕಿ ಕಲ್ಲು ತೂರಿದ ಸೈತಾನರನ್ನ ಬಂಧಿಸಿ ವಿಚಾರಣೆ ಮಾಡುತ್ತಿದ್ದಾರೆ. ಆದ್ರೂ ಪೊಲೀಸರು ಸುಮ್ಸುಮ್ನೆ ಅಮಾಯಕರನ್ನ ಬಂಧಿಸಿದ್ದಾರಂತೆ. ನಮ್ಮ ಮಕ್ಕಳು ಚಿಕ್ಕವರು, ಅಪ್ರಾಪ್ತರು, ಅವರು ಅಮಾಯಕರು, ದಯವಿಟ್ಟು ಬಿಟ್ಟು ಬಿಡಿ ಅಂತ ಆರೋಪಿಗಳ ಪೋಷಕರು ಪೊಲೀಸ್ ಠಾಣೆ ಮುಂದೆ ಕಣ್ಣೀರಿಟ್ರು. ಮುಖ್ಯಮಂತ್ರಿಗಳೇ ನ್ಯಾಯ ಕೊಡಿಸಿ ಅಂತ ಗೋಳಾಡಿದ್ರು.
ಮೇಡಮ್ ಕಮಿಷನರ್ ಅವರೇ, ಅವ್ರೆ ಸಿದ್ದರಾಮಯ್ಯ ಸರ್ ಅವರೇ, ನಮ್ಮೆಲ್ಲರಿಂದ ನಾವು ದಯವಿಟ್ಟು ನಿಮ್ಗೆ ಸಹಾಯ ಮಾಡಕ್ಕೆ ನಿಮ್ಗೆ ಕೇಳ್ತಾ ಇದ್ದೀವಿ. ಯಾಕಂದ್ರೆ ನಿನ್ನೆ ಏನು ಕಲ್ಲಾಟ ಏನು ಆಗಿದ್ದು ಅದರಲ್ಲಿ ನಮ್ ಜನಗಳು ಅದೆಲ್ಲ ಮಾಡಿಲ್ಲ. ನಿಮ್ಮ ಹತ್ರ ಮಾತಾಡಕ್ಕೆ ಹೇಳ್ತಾ ಇದ್ದೀವಿ. ನಾವು ನಿಮ್ಮ ಹತ್ರನೂ ಬರಕ್ಕಾಗಲ್ಲ. ಈ ವಿಡಿಯೋ ಇಂದ ನಿಮ್ಮ ಹತ್ರ ನಮ್ ಮಾತು ಕಳಿಸ್ತಾ ಇದೀವಿ. ದಯವಿಟ್ಟು ನಮ್ಮ ಮಾತಿಗೆ ನೀವು ಒಪ್ಪಿ ನಮ್ಗೆ ಸಹಾಯ ಮಾಡಿ ಮೇಡಮ್.
ಕಣ್ಣೀರಿಗೆ ಕರಗದ ಪೊಲೀಸರಿಗೆ ಪೋಷಕರ ಧಮಕಿ. ಕಲ್ಲು ತೂರಾಟಕ್ಕೆ ಸಾಕ್ಷಿ ಕೇಳುತ್ತಿದ್ದಾರೆ ಹೆತ್ತವರು.
ಉದಯಗಿರಿಯಲ್ಲಿ ಕಲ್ಲು ತೂರಾಟ ನಡೆಸಿ ದಾಂಧಲೆ ಎಬ್ಬಿಸಿದ್ದವರನ್ನ ನಿಧಾನವಾಗಿ ಹೆಡೆಮುರಿ ಕಟ್ಟುವ ಕೆಲಸಕ್ಕೆ ಪೊಲೀಸರು ಇಳಿದಿದ್ದಾರೆ. ಪೊಲೀಸರ ಮೇಲೆ ಕಲ್ಲೆಸೆಯುವಾಗ ಕಾನೂನಿನ ಬಗ್ಗೆ ಕಿಂಚಿತ್ತೂ ಹೆದರದೆ ಇದ್ದವರು ಈಗ ಬಾಲ ಮುದುರಿ ಬಿಲ ಸೇರ್ಕೊಂಡಿದ್ದಾರೆ. ಅಂಥವರ ಬೇಟೆ ಶುರುವಾಗುತ್ತಿದ್ದಂತೆ ಅಯ್ಯೋ ನಮ್ಮವರು ಅಮಾಯಕರು, ಅಯ್ಯೋ ನಮ್ಮವರು ಗಲಾಟೆ ನಡೆದಾಗ ಅಲ್ಲಿ ಇರಲೇ ಇಲ್ಲ ಅಂತೆಲ್ಲ ಗೋಳಾಟ ಶುರು ಮಾಡಿದ್ದಾರೆ. ಆದ್ರೆ ಯಾವಾಗ ಪೊಲೀಸರು ಕಣ್ಣೀರಿಗೆ ಕರಗಲಿಲ್ವೋ ಆಗ ನಮ್ಮವರು ಅಮಾಯಕರು ಅಂತಿದ್ದ ಆರೋಪಿಗಳ ಪೋಷಕರು ನಮ್ಮವರು ಕಲ್ಲು ತೂರಿದ್ದಕ್ಕೆ ಸಾಕ್ಷಿ ಕೊಡಿ ಅಂತ ಕೇಳೋಕೆ ಶುರು ಮಾಡಿದ್ದಾರೆ.
ना सबूत दिखाए तो हमें तसल्ली होते, सबूत नहीं सुनो कैसा पकड़ने जाती।
उन्हें खड़े थे सो कि क्या की को बोल रही ना, क्या उनका नहीं उन्हें बंडा उठा मानी सो प्रूफ है। ऐसा करे तो कैसा नहीं होता ऐसा। छोटे छोटे चार बच्चे, एक तो शो और सैयद सुहेल, उन्हें बंडा उठा को वो उन्हें बंडा उठा को जीप को क्या भी फेंक को नहीं, एक पुलिस वाले को भी मार को नहीं हुआ। ऐसा क्या तभी प्रूफ उनका उठा को फेंक को रहता, हमें सजा कबूल थी। क्या भी नहीं सरकार उनको खड़े थे सो उनको पकड़ने को गई सो हमने प्रूफ होना, ऐसा कैसा कर सकते हो ना।
ಯಪ್ಪಾ ಯಪ್ಪಾ ಯಪ್ಪಾ, ಒಂದ್ ಕಡೆ ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಹಾಕ್ತಾ ಗೋಳಾಟ, ಇನ್ನೊಂದು ಕಡೆ ಕಲ್ಲು ತೂರಿದ್ದಕ್ಕೆ ಏನ್ ಸಾಕ್ಷಿ ಇದೆ ತೋರಿಸಿ ಅಂತ ಕೂಗಾಟ ಚೀರಾಟ. ಪೊಲೀಸರಿಗೆ ಮೊದಲೇ ಇಂಥ ಸೀನ್ ಸೃಷ್ಟಿ ಆಗುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಉದಯಗಿರಿ ಪೊಲೀಸರು, ಸಿಸಿಬಿ ಪೊಲೀಸರು, ಮೈಸೂರು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಸಾಕ್ಷಿನೂ ಸಂಗ್ರಹಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹತ್ತಾರು ಸಿಸಿಟಿವಿಗಳಲ್ಲಿ ಆರೋಪಿಗಳು ಇವರೇ ಅಂತ ಗುರುತು ಪತ್ತೆ ಮಾಡಿದ್ದಾರೆ. ಕಲ್ಲು ತೂರಾಟಕ್ಕೆ ನೋಡಿ ಇಲ್ಲಿದೆ ಸಿಸಿಟಿವಿ ಸಾಕ್ಷಿ. ಸಿಸಿಟಿವಿ ಸಾಕ್ಷಿ 1 ನೋಡಿ ಹೇಗೆ ಕಲ್ಲುಗಳನ್ನ ಎತ್ಕೊಂಡು ಕಲ್ಲು ತೂರ್ತಿದ್ದಾರೆ. ಇಲ್ಲಿ ನೋಡಿ ಅಪ್ರಾಪ್ತ ಹುಡುಗ ಹೇಗೆ ಕಲ್ಲು ತೂರುತ್ತಿದ್ದಾನೆ. ಸಿಸಿಟಿವಿ ಸಾಕ್ಷಿ 2, ಅಪ್ರಾಪ್ತರು ಅಮಾಯಕರು ಅಂತ ಕರೆಸ್ಕೊಳ್ತಿರೋರು ಹೇಗೆ ಪೊಲೀಸರ ಮೇಲೆ ಕಲ್ಲು ಎತ್ತಿ ಎಸೆಯುತ್ತಿದ್ದಾರೆ ನೋಡಿ. ಸಿಸಿಟಿವಿ ಸಾಕ್ಷಿ 3, ಇಲ್ಲಿ ನೋಡಿ ಅಮಾಯಕರು ಅಂತ ಕರೆಸ್ಕೊಳ್ಳೋರು ಮಾಡ್ತಿರೋ ಕಾನೂನು ಬಾಹಿರ ಕೆಲಸವನ್ನ. ಉದಯಗಿರಿ ಪೊಲೀಸರು ಸಂಗ್ರಹಿಸಿರೋ ಈ ಸಿಸಿಟಿವಿ ದೃಶ್ಯಗಳು ಬರೀ ಸ್ಯಾಂಪಲ್. ಪೊಲೀಸರ ಹತ್ತಿರ ಇನ್ನೂ ಭಯಾನಕ ಸಿಸಿಟಿವಿ ದೃಶ್ಯಗಳಿವೆ. ಇದರಲ್ಲಿ 13, 14, 15, 16 ವರ್ಷದ ಅಪ್ರಾಪ್ತ ಬಾಲಕರ ಜೊತೆ ಅಮಾಯಕರು ಅಂತ ಕರೆಸ್ಕೊಳ್ಳುವವರ ಮುಖಚರ್ಯೆಯ ದೃಶ್ಯಗಳೂ ಸೇರಿವೆ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ. ಆ ವಿಡಿಯೋನು ನಾನು ನೋಡಿದ್ದೇನೆ. ಚಿಕ್ಕ ಚಿಕ್ಕ ಹುಡುಗರು, 14, 15, 17, 18 ವರ್ಷದ ಹುಡುಗರು. ಪಾಪ ಅವರೆಲ್ಲ ಬಂದು, ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದ ಹೇಳಿ ಅವ್ರನ್ನೆಲ್ಲ, ಅವ್ರಿಗೂ ಏಟು ಬಿದ್ದಿದೆ.
ಹೀಗೆ ಪೊಲೀಸರು ಬಂಧಿಸೋದಿಕ್ಕೂ ಮೊದಲೇ ಕಲ್ಲು ತೂರಿದವರು ಚಿಕ್ಕ ಚಿಕ್ಕ ವಯಸ್ಸಿನವರು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟು ಕಲ್ಲು ತೂರಿದವರ ರಕ್ಷಣೆಗೆ ಆರಂಭದಲ್ಲೇ ಪ್ರಯತ್ನ ಆರಂಭಿಸಿದಂತೆ ಕಂಡುಬಂದಿತ್ತು. ಆದರೆ ಪೊಲೀಸರು ಬಂಧಿಸಿದ ಆರೋಪಿಗಳಲ್ಲಿ 19ರಿಂದ 30 ವರ್ಷದವರೆಗಿನ ಯುವಕರಿದ್ದಾರೆ. ಇವರನ್ನೂ ಅಪ್ರಾಪ್ತರ ಪಟ್ಟಿಗೆ ಸೇರಿಸುವ ಪ್ರಯತ್ನ ನಡೆಯುತ್ತಿದೆಯಾ ಎಂಬ ಅನುಮಾನ ಒಂದೆಡೆಯಾದರೆ, ಮತ್ತೊಂದೆಡೆ ಕಾಂಗ್ರೆಸ್ ನಾಯಕರು ಹಾಗೂ ಎಸ್ಡಿಪಿಐ ನಾಯಕರಿಂದ ಪೊಲೀಸರು ಅಮಾಯಕರನ್ನ ಬಂಧಿಸಬಾರದು ಎಂಬ ಫರ್ಮಾನು ಹೊರಬಿದ್ದಿದೆ.
ನಾನು ಕೇವಲ ಅವ್ರಿಗೆ ಸೂಚನೆ ಕೊಟ್ಟಿರುವಂಥದ್ದು, ಅಮಾಯಕರಿಗೆ ತೊಂದರೆ ಆಗಕೂಡ್ದು, ಮಿಕ್ಕಿದ್ದು ಏನು ಮಾಡಬೇಕು ಅದು ಮಾಡಲೇಬೇಕು. ಪರಿಸ್ಥಿತಿನ ನಾವು ನಿರಂತರ ಮಾಡುವಂಥದಕ್ಕೆ ಎಲ್ಲ ಕ್ರಮಗಳನ್ನ ತಗೊಳಕ್ ಮುಂದಾಗ್ತದೆ. ಯಾರು ಪ್ರಚೋದನಕಾರಿ ಭಾಷಣಗಳು ಮಾಡ್ಯಾರೋ ಅಥವಾ ಯಾರು ಪಿತೂರಿ ನಡೆಸಿದಾರೋ ಅಂಥವ್ರನ್ನ ಪತ್ತೆ ಹಚ್ಚುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ.
ದಯಮಾಡಿ ಮತ್ತೆ 100 ಜನ 200 ಜನ ಅರೆಸ್ಟ್ ಮಾಡೋದು, ಇನ್ನೋಸೆಂಟ್ಗಳನ್ನೆಲ್ಲ ಅರೆಸ್ಟ್ ಮಾಡೋದು, ಒಳಗಡೆ ಹಾಕೋದು, ಇವನ ಇದಕ್ಕೆ ಕೈ ಹಾಕಬೇಡಿ. ಯಾರ್ಯಾರು ತಪ್ಪು ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ನೀವು ಏನು ಮಾಡಿದಿರಿ, ಅದು ಪೂರ್ವ ತನಿಖೆಯನ್ನು ಮಾಡಿ. ಅದಕ್ಕೆ ಹಿಂದೆ ಯಾರಿದ್ದಾರೆ, RSSನವರು ಯಾವ ಪಾತ್ರ ಇದೆ, BJPಯವರು ಯಾರ ಪಾತ್ರ ಇದೆ ಅವರ ತನಿಖೆಯನ್ನು ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಇದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದಕ್ಕೆ ಯಾವುದೇ ತಡೆ ನಾವು ಒಡ್ಡೋದಿಲ್ಲ. ಅವರು ಯಾರು ತಪ್ಪು ಮಾಡಿದರೆ ಅವರಿಗೆ ಏನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಿ. ಆದ್ರೆ ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರದು. ಒಬ್ಬನೇ ಒಬ್ಬ ಅಮಾಯಕ.
ಹೀಗೆ ಪೊಲೀಸರು ಬಂಧನ ಪ್ರಕ್ರಿಯೆ ಇನ್ನೂ ಮುಗಿಸೋದಿಕ್ಕೂ ಮೊದಲೇ ಅಮಾಯಕರನ್ನು ಹಿಡಿಬೇಡಿ ಎನ್ನುವ ಮೂಲಕ ಗೊಂದಲ ಮೂಡಿಸುವ ಪ್ರಯತ್ನಕ್ಕೆ ಆರಂಭದಲ್ಲೇ ರಾಜಕೀಯ ನಾಯಕರು ಮುಂದಾದಂತೆ ಕಾಣುತ್ತಿದೆ. ಬಾಯಿ ಮಾತಿಗೆ ಮಾತ್ರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎನ್ನುತ್ತಿರುವವರು ಇದರಲ್ಲಿ ಬಿಜೆಪಿ ಕೃತ್ಯ ಹಾಗೂ ಆರ್ಎಸ್ಎಸ್ ಕೈವಾಡದ ಬಗ್ಗೆಯೂ ಸರಿಯಾದ ತನಿಖೆಯಾಗಲಿ ಎಂದು ಒತ್ತಾಯಿಸುತ್ತಿದ್ದಾರೆ.
RSS ಚಡ್ಡಿವಾಲ, RSS ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋ ಹತ್ರ. This is the man. Is he not from RSS? He sitting in Baitak of RSS. Suresh ಅಣ್ಣ ಅಲಿಯಾಸ್ ಪಾಂಡುರಂಗ, ಇದು RSS ನವನಲ್ವಾ ಇವನು? RSSನವರು ಏನು ದೇಶದ ಅಭಿವೃದ್ಧಿಗೋಸ್ಕರ, ಹಿಂದುತ್ವಕ್ಕೋಸ್ಕರ, ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಏನು ಕಡಿದು ಕಟ್ಟೆ ಹಾಕ್ಬಿಟ್ಟವ್ರೆ ಅಂತ ನನ್ನ ವಿರುದ್ಧ 5-6 ಕಡೆ ಕಂಪ್ಲೇಂಟ್ ಮಾಡೋರಪ್ಪ. BJP RSS ಭಕ್ತರು, RSS ಹೆಸರು ಹೇಳ್ಬಿಟ್ರು. ಇವನು RSS ಅಂತಾನೆ. ಇದು ಯಾವ್ದು ಡ್ರೆಸ್ ಕೋಡ್? ಇದು ಯಾರ್ದಿದು? ತಾಲಿಬಾನ್ಗಳದ?
ಉದಯಗಿರಿ ಗಲಭೆಗೆ ಬಿಜೆಪಿ ಆರ್ಎಸ್ಎಸ್ನವರೇ ಮೂಲ ಕಾರಣ ಅಂತಿದ್ದಾರೆ ಕಾಂಗ್ರೆಸ್ ನಾಯಕರು. ನಿನ್ನೆಯೇ ಘಟನಾ ಸ್ಥಳಕ್ಕೆ ಹೋಗಿ ಬಂದಿದ್ದ ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇವತ್ತು ಬಿಜೆಪಿ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ವಿರುದ್ಧ ಸರಣಿ ಪೋಸ್ಟ್ ಹಾಕಿ ಕುಟುಕಿದ್ದಾರೆ.
ಜಿಹಾದಿಗಳನ್ನ ಬೆಂಬಲಿಸುವ ಮತಾಂಧ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಲ್ಲು ತೂರುವ ಮತಾಂಧರು ರಾಜ್ಯದ ತುಂಬಾ ಬೀಡು ಬಿಟ್ಟಿದ್ದಾರೆ. ಹುಬ್ಬಳ್ಳಿ, ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆಕೋರರಿಗೆ ಅಮಾಯಕರ ಪಟ್ಟಕಟ್ಟಿ ಬಿಡುಗಡೆ ಮಾಡಿದ್ರು. ಹೇಗೂ ಸಿದ್ದರಾಮಯ್ಯ ಸರ್ಕಾರ ನಮ್ಮ ರಕ್ಷಣೆಗಿದೆ ಅಂತ ಮತ್ತೆ ಕಲ್ಲು ತೂರಿ ಗಲಭೆ ಮಾಡಿದ್ದಾರೆ ಎಂದು ಬಿಜೆಪಿ ಆರೋಪಿಸಿದೆ. ಅಲ್ಲದೆ ಇನ್ನೊಂದು ಕಡೆ ಮತಾಂಧರು ಬಾಲಬಿಚ್ಚದಂತೆ ಸೂಕ್ತ ಕ್ರಮ ತೆಗೆದುಕೊಂಡು ಇಂತಹ ಘಟನೆ ಮರುಕಳಿಸದಂತೆ ನೋಡಿಕೊಳ್ಳಿ, ಕೈಲಾಗದೆ ಹೋದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೊರಡಿ ಅಂತ ಗೃಹ ಸಚಿವರನ್ನೂ ಛೇಡಿಸಿದೆ ಬಿಜೆಪಿ. ಇಷ್ಟೆಲ್ಲದರ ಮಧ್ಯೆ ಇವತ್ತು ಗಲಭೆ ಪೀಡಿತ ಉದಯಗಿರಿಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಭೇಟಿ ಕೊಟ್ಟರು. ಪೊಲೀಸ್ ಠಾಣೆಗೂ ತೆರಳಿ ಮಾಹಿತಿ ಪಡ್ಕೊಂಡ್ರು. ಎಲ್ಲ ಆರೋಪ ಪ್ರತ್ಯಾರೋಪಗಳಿಗೂ ಉತ್ತರ ಕೊಟ್ಟರು. ಜೊತೆಗೆ ಅಮಾಯಕರನ್ನ ಬಂಧಿಸಿಲ್ಲ ಎಂದು ಸ್ಪಷ್ಟಪಡಿಸಿದ್ರು.
ಯಾವ ಅಮಾಯಕರನ್ನು ಬಂಧಿಸಲ್ಲ. ಪೊಲೀಸರಿಗೆ ಇದರಲ್ಲಿ ಆಸಕ್ತಿ ಇಲ್ಲ. ಅಮಾಯಕರನ್ನ ಬಂಧಿಸಲ್ಲಿ ಬಂಧಿಸಿಲ್ಲ. ಈ ಎಲ್ಲವನ್ನ ನಮ್ಮ CCB verify ಮಾಡಿ ಇನ್ನೋಸೆಂಟ್ ಇದ್ದರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ.
ನಾಳೆ ಸಿಎಂ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ. ರಾಜ್ಯದಲ್ಲಿ ಪದೇ ಪದೇ ಪೊಲೀಸರನ್ನೇ ಟಾರ್ಗೆಟ್ ಮಾಡ್ತಿರೋ ಪ್ರಕರಣಗಳು ಹೆಚ್ಚಾಗ್ತಿವೆ. ಕಳೆದ ಸಲ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆಕೋರರಲ್ಲಿ ಹಲವರನ್ನು ಅಮಾಯಕರು ಎಂದು ಬಿಂಬಿಸಲಾಗಿತ್ತು. ಸರ್ಕಾರ ಕೂಡ ಕೆಲ ಗಲಭೆ ಪ್ರಕರಣಗಳಲ್ಲಿ ಪ್ರಕರಣ ಹಿಂಪಡೆದಿದೆ. ಹೀಗಾಗಿ ಈಗ ಮೈಸೂರಿನ ಉದಯಗಿರಿ ಕೇಸ್ನಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರಿಗಳ ಸಭೆ ಕರೆದಿದ್ದಾರೆ. ಮೈಸೂರು ಪೊಲೀಸ್ ಅಧಿಕಾರಿಗಳು ಐಜಿಪಿ, ಡಿಜಿಪಿ, ಗೃಹ ಸಚಿವರ ಜೊತೆ ಸಭೆ ನಡೆಸಲಿದ್ದಾರೆ. ಅದರ ಮೂಲಕ ಪೊಲೀಸರ ಮೇಲೆ ದಾಳಿ ನಡೆಸಿದವರ ಚಳಿ ಬಿಡಿಸುವಂತಹ ಆದೇಶವನ್ನ ಸಿಎಂ ನೀಡ್ತಾರಾ ಎಂದು ನೋಡಬೇಕಿದೆ. ಉದಯಗಿರಿ ಪ್ರಕರಣವನ್ನ 10ರಲ್ಲಿ 11 ಎಂಬಂತೆ ಪರಿಗಣಿಸಿ ದಾಂಧಲೆ ಎಬ್ಬಿಸಿದವರ ವಿರುದ್ಧ ಪ್ರಕರಣಗಳನ್ನ ಕೈಬಿಟ್ರೆ ಅದರಿಂದ ಕೆಟ್ಟ ಹೆಸರು ಬರೋದು ಸರ್ಕಾರಕ್ಕೆ ಎನ್ನುವುದನ್ನ ಆಳುವ ಪಕ್ಷ ಅರ್ಥ ಮಾಡಿಕೊಳ್ಳುತ್ತಾ ಎನ್ನುವುದು ಈಗಿರುವ ಕುತೂಹಲ. Bureau report, News18.
ಹೀಗೆ ಇವರನ್ನ ಈಗಲೇ ಅಮಾಯಕರು ಅಂತ ಬ್ರ್ಯಾಂಡ್ ಮಾಡೋ ಬದಲಿಗೆ ಮೊದಲು ಯಾರು ಈ ಕಿಡಿಗೇಡಿತನವನ್ನು ಎಸಗಿದಾರಲ್ಲ ಅಂಥವ್ರನ್ನ ಬಂಧಿಸುವ, ಅಂಥವ್ರನ್ನ ಶಿಕ್ಷಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಲೇಬೇಕಾಗಿದೆ. ಮುಖ್ಯವಾಗಿ ಸಿದ್ದರಾಮಯ್ಯನವರ ಅಧಿಕಾರಾವಧಿಯ ಸುತ್ತಲೂ ಬಹಳಷ್ಟು ಚರ್ಚೆ ನಡೀತಾನೆ ಇದೆ. ಕುರ್ಚಿ ಕಿತ್ತಾಟ, ಕುರ್ಚಿ ರಂಪಾಟ ಇವೆಲ್ಲವೂ ಕೂಡ ಒಂದು ಕಡೆ ಸಾಗ್ತಾ ಇದ್ರೆ, ಈ ಕುರ್ಚಿ ನಂದೇ, ಸದ್ಯಕ್ಕೆ ಕಾಲಿಲ್ಲ, ನಾನೇ 5 ವರ್ಷ ಅನ್ನುವಂಥ ಹಂತಕ್ಕೆ ಸಿದ್ದರಾಮಯ್ಯನವರು ಬಂದು ನಿಂತಿರೋದು ಸ್ಪಷ್ಟವಾಗಿ ತೋರ್ತಾ ಇದೆ. ಇದರ ಸುತ್ತಲೂ ಕೂಡ ಬಹಳಷ್ಟು ಚರ್ಚೆಯು ಕೂಡ ನಡೀತಿದೆ. ಯಾರ್ಯಾರು ಏನೇನು ಹೇಳ್ತಿದ್ದಾರೆ ಅಂತ ಹೇಳ್ಕೊಂಡು ನೋಡಬೇಕು. ಚಾಮುಂಡೇಶ್ವರಿ ಆಶೀರ್ವಾದ ಇದೆ, 5 ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಈ ಹಿಂದೆಯೂ ಕೂಡ ಹೇಳ್ಕೊಂಡಿದ್ರು. ಪ್ರಯತ್ನ ವಿಫಲವಾಗ್ಬೋದು, ಪ್ರಾರ್ಥನೆಗೆ ಗೆಲುವು ಸಿಗುತ್ತೆ ಅಂತ ಹೇಳ್ಕೊಂಡು ಶಿವಕುಮಾರ್ ಅವರು ಇನ್ನೂ ಕೂಡ ಆಸೆಯನ್ನು ಇಟ್ಟುಕೊಂಡು, ಬೆಟ್ಟದಷ್ಟು ಆಸೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಏನು ತಾವು ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಂಥ ಫೋಟೋವನ್ನು ಕೂಡ ಹಾಕಿ, ಕುಂಭಮೇಳದಲ್ಲಿ ಭಾಗಿಯಾಗಿರುವಂಥ ಫೋಟೋವನ್ನು ಕೂಡ ಹಾಕಿ ಅಂತದನ್ನು ಬರ್ಕೊಂಡಿದ್ದಾರೆ. ಇನ್ನು 5 ವರ್ಷ ಅಂತ ಭಾವಿಸಿದ್ದೇವೆ, ದಾಖಲೆಗಾಗಿ ಹಾರೈಸ್ತೇವೆ, ಅವರ ದಾಖಲೆಗೆ ನಾವು ಹಾರೈಸ್ತೀವಿ ಅಂತ ಹೇಳ್ಕೊಂಡು ಪರಮೇಶ್ವರ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಪೂರ್ಣಾವಧಿ ಸಿದ್ದರಾಮಯ್ಯನವರೇ CM ಆಗಿರ್ತಾರೆ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಎಲೆಕ್ಷನ್ ಆಗುತ್ತೆ ಅನ್ನುವಂಥ ವಿಶ್ವಾಸದಲ್ಲಿ MB ಪಾಟೀಲ್ರಿದ್ದಾರೆ. ಹಾಗಾದರೆ ಯಾರ್ಯಾರ್ದು ಏನೇನು ಲೆಕ್ಕಾಚಾರಗಳು ಇಲ್ಲಿ ಸಾಗ್ತಾ ಇರುವಂಥದ್ದು ಅನ್ನೋದನ್ನು ನಾವಿಲ್ಲಿ ಗಮನಿಸಲೇಬೇಕಾಗಿರುತ್ತೆ. ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಪ್ರಕಾರ ದೇವರಾಜ್ ಅರಸು ಬಳಿಕ ದಾಖಲೆ ಬರೀತಾರಾ CM Siddaramaiah? ಅವ್ರಿಗೊಂದು ಆಸೆ ಇದೆ, ಹೊಸ ದಾಖಲೆಗಳನ್ನು ಸೃಷ್ಟಿಸಬೇಕು ಅಂತ. 16ನೇ ಆಯವ್ಯಯವನ್ನು, ಕರ್ನಾಟಕದ 16ನೇ ಬಜೆಟನ್ನು ಸಿದ್ದರಾಮಯ್ಯನವರು ಮುಂದಿನ ತಿಂಗಳಿನಲ್ಲಿ ಮಂಡಿಸೋರಿದ್ದಾರೆ. ಹೀಗಾಗಿ 16ನೇ ಬಜೆಟ್ ಅದೊಂದು ದೊಡ್ಡ ರೆಕಾರ್ಡ್. ಅದರ ಜೊತೆಗೇ ಅತಿ ಹೆಚ್ಚು ಕಾಲ, ಸುದೀರ್ಘ ಕಾಲ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಿದಂಥ ರೆಕಾರ್ಡ್, 7 ವರ್ಷ 7 ತಿಂಗಳು ಹಳೆ ರೆಕಾರ್ಡ್, ಅಂದರೆ ಈಗ ಎಕ್ಸಿಸ್ಟಿಂಗ್ ರೆಕಾರ್ಡ್, ಹಾಲಿ ಚಾಲ್ತಿಯಲ್ಲಿರುವಂಥ ರೆಕಾರ್ಡ್ 7 ವರ್ಷ 7 ತಿಂಗಳು ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದರು. ಅದರ ಬಳಿಕವೂ ಕೂಡ CM ಸಿದ್ದರಾಮಯ್ಯನವರೇ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಮುಂದುವರಿತಾರಾ ಅನ್ನುವಂಥ ಕುತೂಹಲ ಇದೆ. ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರೇ ಕಿಂಗ್, ಸಿದ್ದರಾಮಯ್ಯನವರ ನೇತೃತ್ವ ಬಹಳಷ್ಟು ಅಗತ್ಯ ಇದೆಯಾ ಅನ್ನುವಂಥದ್ದು, ಅಗತ್ಯ ಇದ್ದೇ ಇದೆ ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಅಹಿಂದ ಸಮುದಾಯದ ನಾಯಕರೆಂಬ ಹೆಗ್ಗಳಿಕೆಯೇ ಸಿದ್ದರಾಮಯ್ಯನವರ ಬಹಳ ದೊಡ್ಡದಾದಂತಹ ಬಲ. ಅಹಿಂದ ಚಾಂಪಿಯನ್ ಆಗಿ ಆಲ್ರೆಡಿ ಸಿದ್ದರಾಮಯ್ಯನವರು ದೊಡ್ಡ ಮಟ್ಟದಲ್ಲಿ ಜನ ವಿಶ್ವಾಸವನ್ನು ಗಳಿಸಿದ್ದಾರೆ. ಬಜೆಟ್ ಜನಪರ ಕಾರ್ಯಗಳೇ ಸಿದ್ದರಾಮಯ್ಯನವರ ಕೈ ಹಿಡಿಯುತ್ತಾ ಅಂತೇಳಿ, ಯಾಕಂದರೆ ಸತತವಾಗಿ ಬಜೆಟ್ ಮಂಡಿಸಿರುವಂಥ ಅನುಭವ, ಜನಪರ ಕಾರ್ಯಕ್ರಮಗಳು ಮತ್ತು ಜನರು ಏನು ಬಯಸ್ತಾ ಇದ್ದಾರೆ, ಸಾಮಾನ್ಯ ಜನರ ಕಷ್ಟಗಳು ಏನಿದ್ದಾವೆ, ಇವುಗಳನ್ನು ಅರ್ಥ ಮಾಡಿಕೊಂಡು ಅರಿತುಕೊಂಡು ಕಾರ್ಯಕ್ರಮ ರೂಪಿಸುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾಗಿ ಒಬ್ಬ ಜನನಾಯಕರಿಗಿರಬೇಕಾಗಿರುವಂಥ ಕ್ವಾಲಿಟಿ. ಆ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಸ್ವಲ್ಪ ಮುಂಚೂಣಿಯಲ್ಲಿ ಇರುವಂತಹ ನಾಯಕ ಕರ್ನಾಟಕದ ಮಟ್ಟಿಗೆ. ಇನ್ನು ಪ್ರಾರ್ಥನೆಗೆ ಗೆಲುವನ್ನು ಹುಡುಕ್ತಾ ಕುಳಿತಿರುವಂತಹದ್ದು, ಪ್ರಯತ್ನವನ್ನು ಮಾಡುತ್ತಾ ಪ್ರಾರ್ಥನೆ ವಿಫಲ ಆಗ್ಬೋದು, ಆದರೆ ಪ್ರಾರ್ಥನೆಗೆ ಗೆಲುವಿದೆ ಅಂತೇಳಿ ಬಯಸಿ ಕುಳಿತಿರುವಂಥವರು DK Shivakumar ಅವರು. ಸಿದ್ದರಾಮಯ್ಯನವರ ಪೂರ್ಣಾವಧಿ ಚರ್ಚೆಯಿಂದ DK Shivakumar ಅವ್ರಿಗೂ ಕೂಡ ಟೆನ್ಷನ್ ಇದ್ದೇ ಇದೆ. ಯಾಕಂದರೆ ದಾಖಲೆ ಬರೆಯುವ ಆಸೆಯಿಂದ ಸಿದ್ದರಾಮಯ್ಯ ಅಧಿಕಾರವನ್ನು ಬಿಟ್ಕೊಡೋದಿಲ್ವಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿರುವಂಥ ಅಂಶ. ಹಾಗಾಗಿ ಪ್ರಯತ್ನ ವಿಫಲವಾಗಬಹುದು ಅಂತೇಳಿ ಅವರು ಹೇಳ್ತಿದ್ದಾರೆ. ಯಾಕಂದರೆ ಆಲ್ರೆಡಿ ಅವರ ಪ್ರಯತ್ನ ವಿಫಲ ಆಗ್ತಾ ಇದೆ, ಆದರೆ ಪ್ರಾರ್ಥನೆಗೆ ಗೆಲುವು ಸಿಗುತ್ತೆ ಅನ್ನುವಂಥ ವಿಶ್ವಾಸವೂ ಕೂಡ ಅವ್ರಲ್ಲಿ ಇರಲೇಬೇಕು. ಇಲ್ಲದಿದ್ದರೆ ಪ್ರಯತ್ನ ಮಾಡೋದಕ್ಕೆ ಉತ್ಸಾಹ ಇರೋದಿಲ್ಲ. 2028ರಲ್ಲಿ ಕಾಂಗ್ರೆಸ್ ಒಂದು ವೇಳೆ ಮತ್ತೆ ಅಧಿಕಾರಕ್ಕೆ ಬಂದರೂ ಕೂಡ ಸಿದ್ದರಾಮಯ್ಯನವರೇ CM ಆಗಿರ್ತಾರಾ ಅನ್ನುವ ಅನುಮಾನ, ಪ್ರಶ್ನೆ ಸಹಜವಾಗಿದೆ ಇದ್ದೇ ಇರುವಂಥದ್ದು. ಯಾಕಂದರೆ ಒಮ್ಮೆ ಮುಖ್ಯಮಂತ್ರಿ ಆಗಿದ್ದಂಥವರು ಇಮಿಡಿಯೇಟ್ ನೆಕ್ಸ್ಟ್ ಎಲೆಕ್ಷನ್ ಗೆದ್ದರು ಅಂತ ಹೇಳಿದರೆ ನ್ಯಾಚುರಲ್ ಚಾಯ್ಸ್ ಅವರೇ ಆಗಿರ್ತಾರೆ ಅಂತ ಹೇಳಿ DK Shivakumar ಮುಖ್ಯಮಂತ್ರಿ ಆಗುವಂತಹ ಕನಸು ಮತ್ತಷ್ಟು ದೂರವಾಗ್ತಾ ಹೋಗ್ತಾ ಇದೆಯಾ? ಹಾಗಾಗಿ ಪ್ರಯತ್ನ ವಿಫಲವಾಗಬಹುದು, ಪ್ರಾರ್ಥನೆಗೆ ಗೆಲುವು ಅನ್ನುವಂತಹ ಮೂಲಮಂತ್ರವನ್ನು ಇಟ್ಕೊಂಡೇ ಅವರು ಮತ್ತಷ್ಟು ಕಾಲ ಮುಂದುವರಿಬೇಕಾಗತ್ತೆ. ಇದರಲ್ಲದೇ ಬಹಳ ಮುಖ್ಯವಾಗಿ ತಮ್ಮ ಸುರೇಶ್ ಅವರ ಸೋಲು ಹಾಗೂ KPCC ಅಧ್ಯಕ್ಷ ಪಟ್ಟದ ಡೋಲಾಯಮಾನ ಸ್ಥಿತಿ ಇವೆಲ್ಲವೂ ಕೂಡ ಶಿವಕುಮಾರ್ ಅವರ ಟೆನ್ಷನನ್ನು ಹೆಚ್ಚಿಸುವಂಥದ್ದು. ಇನ್ನು 5 ವರ್ಷ ಅಂತ ಭಾವಿಸಿದ್ದೇವೆ, ದಾಖಲೆಗಾಗಿ ಹಾರೈಸ್ತೇವೆ ಅಂತ ಹೇಳ್ಕೊಂಡು ಪರಮೇಶ್ವರ್ ಅವರು ಬಹಳ ಮುಕ್ತ ಮನಸ್ಸಿನಿಂದ ಈಗ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ವಿರುದ್ಧ ನಿಂತು ಸಿದ್ದರಾಮಯ್ಯ ಅವರಿಗೆ ಬಹುಪರಾಕ್ ಅಂತಿದ್ದಾರಾ ಪರಂ ಅಂತೇಳಿ. ಯಾಕಂದರೆ ಇಲ್ಲಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗುವಂಥ ರೇಸ್ಗೆ ಬಂದಾಗ ಸಹಜವಾಗಿ ಟೆನ್ಷನ್ಗೊಳಗಾಗುವಂಥ ವ್ಯಕ್ತಿ ಇದ್ದರೆ ಅದು ಪರಮೇಶ್ವರ್. ಯಾಕಂದರೆ ಸೀನಿಯರ್ ಲೀಡರ್, 8 ವರ್ಷಗಳ ಕಾಲ PCC ಅಧ್ಯಕ್ಷರಾದಂಥವ್ರು, ಒಂದು ಬಾರಿ ಅಧಿಕಾರಕ್ಕೆ ತಂದವರು ಪಕ್ಷವನ್ನು, ಎರಡನೇ ಬಾರಿ ಕಾಂಗ್ರೆಸ್ನ ಕರ್ನಾಟಕದ ಇತಿಹಾಸದಲ್ಲಿ ಎರಡನೇ ಬಾರಿ ಏನು 83ರ ನಂತರದ ಚುನಾವಣೆಗಳಲ್ಲಿ ಎರಡನೇ ಬಾರಿ ಹೋದಾಗ ಅತಿ ಹೆಚ್ಚು ಸೀಟ್ ಗೆದ್ದಂಥ ದಾಖಲೆ ಇವರ ಅಧ್ಯಕ್ಷತೆ ಅವಧಿಯಲ್ಲೇ ಇತ್ತು. ಇನ್ನು ದೆಹಲಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಸಿದ್ದರಾಮಯ್ಯ ಪರವಾಗಿಯೇ ದಲಿತ ಮಂತ್ರಿಗಳು ಲಾಬಿ ಮಾಡ್ತಾ ಇದ್ದಾರೆ. ದೇವರಾಜ್ ಅರಸು ಬಳಿಕ ಆಡಳಿತ ಮಾಡಿದಂತಹ ದಾಖಲೆಗಾಗಿ ಹಾರೈಸ್ತಾ ಇದ್ದಾರೆ ಪರಮೇಶ್ವರ್ ಅವರು ಕೂಡ. ಡಿ.ಕೆ. ಶಿವಕುಮಾರ್ ಅವರ ಕೈ ಕೆಳಗೆ ಕೆಲಸ ಮಾಡುವ ಬದಲು ಸಿದ್ದರಾಮಯ್ಯನವರು ಬೆಸ್ಟ್ ಅನ್ನುವಂತಹ ತೀರ್ಮಾನಕ್ಕೆ ಬಂದಂಗೆ ಕಾಣ್ತಾ ಇದೆ. ಇನ್ನು ಪಾಟೀಲ್ರು ಪೂರ್ಣಾವಧಿ CM ಆಗಿ ಸಿದ್ದರಾಮಯ್ಯ ಇರ್ತಾರೆ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಎಲೆಕ್ಷನ್ ಅಂತ ಹೇಳ್ತಿದ್ದಾರೆ. ಇವ್ರದ್ದು ಕೂಡ ಅದೇ ಸ್ಥಿತಿ. ಶಿವಕುಮಾರ್ ಬದಲು ಸಿದ್ದರಾಮಯ್ಯ CM ಆಗಿ ಮುಂದುವರಿಬೇಕು ಅನ್ನುವಂಥದ್ದು MB Patil ಅವರ ಬಲ ಬೆಂಬಲ. ಶಿವಕುಮಾರ್ ನಾಯಕತ್ವದ ಬಗ್ಗೆ ಹಿಂದಿನಿಂದಲೂ ಕೂಡ ಅಸಮಾಧಾನ ಹೊಂದಿರುವಂಥವರು ಪಾಟೀಲ್ರು. ಮತ್ತು ವಿಶೇಷವಾಗಿ ಸಿದ್ದರಾಮಯ್ಯ 5 ವರ್ಷ CM ಅಂತ ಮೊದಲೇ ಧ್ವನಿ ಎತ್ತಿದಂಥವರು ಕೈಗಾರಿಕಾ ಸಚಿವರು, ಬಹುಶಃ ಸರ್ಕಾರ ಬಂದು 3 ತಿಂಗಳಲ್ಲಿ ಶುರು ಮಾಡಿದಂಥವ್ರು ಇವರು. ಸಿದ್ದರಾಮಯ್ಯ ಬದಲಾವಣೆಯಾದರೆ ಡಿ.ಕೆ. ಶಿವಕುಮಾರ್ ಜೊತೆಗೆ CM ರೇಸ್ಗೆ MB Patil ಕೂಡ ಎಂಟ್ರಿ ಆಗಬಹುದು. ಯಾಕೆಂದರೆ ಸೀನಿಯಾರಿಟಿ ಎಲ್ಲ ವಿಚಾರಗಳು ಬರ್ತವೆ, ಸಮುದಾಯದ ನಾಯಕತ್ವಗಳು. ಸದ್ಯ ಸಿದ್ದರಾಮಯ್ಯ CM ಆಗಿರಲಿ ಎಂಬ ನಾಯಕರ ಮುಂಚೂಣಿಯಲ್ಲಿ ಇರುವಂಥವರು MB ಪಾಟೀಲ್ರು. ಹೀಗೆ ಬಹಳಷ್ಟು ವಿಚಾರಗಳು ನಡೀತಿದ್ದಾವೆ. 5 ವರ್ಷ ಸಿದ್ದರಾಮಯ್ಯವರೇ ಮುಂದುವರಿಯುವಂತಹ ಸಾಧ್ಯತೆಗಳು ಇದಾವ ಅನ್ನುವಂಥ ಕುತೂಹಲದಿಂದ ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಪಂಚಾಯಿತಿ. ನಮಸ್ಕಾರ.